ಸ್ನೇಹಿತರೆ, ಇವತ್ತಿನ ತರಗತಿಯಲ್ಲಿ ನಾನು ರಂ ಶ್ರೀ ಮುಗಳಿಯವರ ಕನ್ನಡ ಸಾಹಿತ್ಯ ಚರಿತ್ರೆಯಲ್ಲಿ ಪ್ರಕರಣ ಇಪ್ಪತ್ತೈದರಲ್ಲಿ ಬರುವಂತಹ ದಾಸ ಸಾಹಿತ್ಯ ಎಂಬ ಒಂದು ಪ್ರಕರಣದಲ್ಲಿ ಪುರಂದರದಾಸರ ಪರಿಚಯವನ್ನ ಮಾಡ್ತಾ ಇದ್ದೀನಿ. ಪುರಂದರದಾಸರು ನಾವೀಗಾಗಲೇ ಅವ್ರ ಬಗ್ಗೆ ತುಂಬಾ ತಿಳ್ಕೊಂಡಿದ್ದೀವಿ, ಪರೀಕ್ಷಾ ದೃಷ್ಟಿಯಿಂದ ಕೂಡ ಬಹಳ ಮುಖ್ಯ. ದಾಸರೆಂದರೆ ಪುರಂದರದಾಸರಯ್ಯ ಅಂತ ಹೇಳಿ ತಮ್ಮ ಗುರುಗಳ ಕೈಯಲ್ಲೇ ಹೊಗಳಿಸಿಕೊಂಡಂಥವ್ರು ಪುರಂದರದಾಸರು. ದಾಸ ಶ್ರೇಷ್ಠ ಅಂತ ಹೊಗಳಿಸಿಕೊಂಡಂತಹ ಪುರಂದರದಾಸರು ಒಬ್ಬ ಹಿರಿಯ ಭಕ್ತ, ಹಿರಿಯ ಹಾಡುಗಾರ ಅಂತ ಹೇಳ್ಬೋದು. ತಮ್ಮ ಸಿರಿತನದ ಮಡಿಲಲ್ಲೇ ಬೆಳೆದಿದ್ರು ಕೂಡ ಯಾವುದೋ ಒಂದು ಪ್ರಸಂಗದಲ್ಲಿ ಎಲ್ಲವನ್ನ ತ್ಯಾಗ ಮಾಡಿ ತಮ್ಮ ಸ್ವೇಚ್ಛೆಯಿಂದ ತಿರುಕನಾದಂಥವ್ರು ಪುರಂದರದಾಸರು. ಹೆಂಡತಿ ಮಕ್ಕಳನ್ನ ಕರ್ಕೊಂಡು ವಿಜಯನಗರಕ್ಕೆ ಬರ್ತಾರೆ. ವ್ಯಾಸರಾಯರಿಂದ ಮಂತ್ರೋಪದೇಶವನ್ನ ಪಡ್ಕೊಂಡು ಅವರ ಶಿಷ್ಯರಾಗ್ತಾರೆ. ಅವರ ಮುಂದಿನ ಜೀವನವೆಲ್ಲ ಕೇವಲ ಹರಿಗೆ ತಮ್ಮ ಇಡೀ ಜೀವನವನ್ನ ಸಮರ್ಪಿಸ್ತಾರೆ. ದಂತಕತೆ, ಕೀರ್ತನೆ ಮತ್ತಿಂಥವುಗಳೆಲ್ಲವನ್ನು ಕೂಡ ನಾವು ನೋಡಿದಾಗ ಅವ್ರು ಬರೆದಂತಾರೆ ಅಂತ ಹೇಳಿ ಇಡೀ ಭಾರತವನ್ನೆಲ್ಲ ಸಂಚರಿಸಿ ತೀರ್ಥಯಾತ್ರೆ ಮಾಡಿರ್ಬೇಕು ಅಂತ ನಮ್ಗೆ ಅವರ ಕೀರ್ತನೆಗಳಿಂದ ತಿಳಿಯುತ್ತೆ. ಮತ ಪಂಥದ ಜನರೊಡನೆ ನಿಕಟ ಸಂಬಂಧವನ್ನ ಬೆಳೆಸಿ ಸೂಕ್ಷ್ಮವಾಗಿ ಲೋಕ ಜೀವನ ನಿರೀಕ್ಷೆಯನ್ನ ಮಾಡಿರ್ಬೋದು ಅಂತ ಕೂಡ ಹೇಳಲಾಗಿದೆ. ತಮ್ಮ ಭಕ್ತಿ ಸ್ಥಾಯಿಗೆ ವಿವಿಧ ಸನ್ನಿವೇಶಗಳಿಂದ ಸಹಜ ಸ್ಫೂರ್ತಿಯನ್ನ ಪಡ್ಕೊಂಡು ಹಾಡುಗಳನ್ನ ಕಟ್ಟಿರ್ಬೋದು ಅಂತ ಹೇಳಿ ಅವರ ಹಾಡುಗಳನ್ನ ನೋಡಿದಾಗ ನಮ್ಗೆ ಅನಿಸುತ್ತೆ. ನಕ್ಕು ನಗಿಸುವಂತಹ ವಿಡಂಬನ ಹಾಸ್ಯದಲ್ಲಿ ಕೂಡ ಕೆಲವು ಕೃ ಹಾಡುಗಳನ್ನ ಅವರು ಬರೆದಿದ್ದಾರೆ. ಕೀರ್ತನೆಗಳಲ್ಲಿ ನಾಲ್ಕು ಲಕ್ಷ ಎಪ್ಪತ್ತೈದು ಸಾವಿರ ಅಂತ ಹೇಳಿ ಒಂದು ಕೀರ್ತನೆಯಲ್ಲಿ ಹೇಳ್ತಾರೆ. ನಾನು ನಾಲ್ಕು ಲಕ್ಷದ ಎಪ್ಪತ್ತೈದು ಸಾವಿರ ಕೀರ್ತನೆಗಳನ್ನ ಬರೆದಿದ್ದೀನಿ ಅಂತ ಹೇಳಿ. ಆದ್ರೆ ನಮ್ಗೆ ಈವರೆಗೂ ದೊರೆತಿರುವಂತದ್ದು ಕೇವಲ ಒಂದು ಸಾವಿರದ ಅಷ್ಟೇ, ಒಂದು ಸಾವಿರದ ಮೇಲೆ ದೊರೆತಿದ್ದಾವೆ. ಇನ್ನು ಕೆಲವುದು ದೊರೆಯದೆ ಹೋಗಿರ್ಬೋದು, ದೊರೆತವುಗಳಲ್ಲಿ ಕೆಲವು ಅವರಿಂದ ರಚಿತವಾಗಿರ್ಬೋದು, ಅವುಗಳು ಬೇರೆಯವರ ಅಂಕಿತ ಹಾಕಿರ್ಲೂಬಹುದು. ಹಾಗಾಗಿ ನಮ್ಗೆ ಅಲ ಕೆಲವು ಕೀರ್ತನೆಗಳು ದೊರೆತಿದ್ದಾವೆ. ಅವುಗಳನ್ನು ಬರೆದದ್ದೇನಲ್ಲ ಬರೆದದ್ದಲ್ಲ ಇರಿದೆ ಎಂಬ ಭಾವನಾ ಅವಶ್ಯತೆಯಿಂದಾಗಲಿ ನೋಡಿದ್ರೆ ಆಗದು. ಇಲ್ಲವೇ ಸಾಹಿತ್ಯ ಕೆಲವು ಸಾಂಪ್ರದಾಯಿಕ ಲಕ್ಷಣಗಳು ಅಳತೆಗೋಲಿನಿಂದ ಅಳೆದ್ರೂ ಕೂಡ ಸಾಕಾಗೋದಿಲ್ಲ ಅಂತ ಹೇಳ್ಬೋದಾಗಿದೆ. ಒಂದು ಭಕ್ತಿ ತನ್ಮಯವಾದ ಜೀವನವು ತನ್ನ ಅಭಿವ್ಯಕ್ತಿಯನ್ನ ಹೇಗೆ ಮಾಡಿದೆ ಅನ್ನೋದು, ಅದರಲ್ಲಿ ಅನುಭವ ಸಂಪತ್ತಿ ಎಷ್ಟಿದೆ, ಅಭಿವ್ಯಕ್ತಿ ಪ್ರತಿಕ್ರಿಯೆ ಎಷ್ಟಿದೆ ಎಂಬುವಂಥದ್ದನ್ನ ನಾವು ಅವರ ಕೀರ್ತನೆ ಒಂದು ಆ, ಅಂಶಗಳು ಕೂಡ ನಮ್ಗೆ ತಿಳಿಯುತ್ತೆ.
ಇನ್ನು ಆ ಅವರ ಒಂದು ಕೀರ್ತನೆಗಳಲ್ಲಿ ವ್ಯಕ್ತಿಗೆ ಅಗೌರವ ಎಂಬುದನ್ನ ನಾವು ಭಾವಿಸಬಾರದು. ಶೈವ, ವೈಷ್ಣವ, ಜೈನ ಮುಂತಾದ ಎಲ್ಲಾ ಮತಗಳ ಧಾರ್ಮಿಕ ವಾಗ್ಮಯಕ್ಕೆ ಅನ್ವಯವಾಗುವಂತಹ ಇನ್ನೊಂದು ಸಲ ಬೆಲೆಯುಳ್ಳ ಒಂದು ಅನುಭವ, ಸತ್ಯ ದರ್ಶನ ತಕ್ಕ ಮಟ್ಟಿಗೆ ಚೆನ್ನಾಗಾಗಿದೆ ಅಂತ ಹೇಳ್ಬೋದಾಗಿದೆ ಅವರ ಕೀರ್ತನೆಗಳನ್ನ ನಾವು ನೋಡಿದಾಗ. ನಾಮ ಮಹಿಮೆ, ಹರಿ ಗುರುಗಳ ಸ್ಮರಣೆ, ಸ್ತುತಿ, ಅಂತರಂಗ ನಿವೇದನೆ, ಕೃಷ್ಣ ಲೀಲೆ, ಸಮಾಜ ವಿಮರ್ಶೆ, ಸಮಾಜ ಬೋಧನೆ, ಹೀಗೆ ಸ್ಥೂಲವಾಗಿ ಎಲ್ಲಾ ದಾಸರ ವಿಷಯವಾಗಿ ಪುರಂದರದಾಸರ ಕೀರ್ತನೆಗಳನ್ನ ವಿಭಾಗಿಸಬಹುದಾಗಿದೆ. ಬೆಳೆಯುತ್ತಿರುವ ಭಕ್ತ ಜೀವ ತನ್ನಲ್ಲಿ ತಾನು ಕಾಣುವುದನ್ನ, ತನ್ನ ಸುತ್ತಮುತ್ತಲಿನ ಸಮಾಜದಲ್ಲಿ ಕಾಣುವುದನ್ನ ಸಹಜ ಸ್ಫೂರ್ತವಾಗಿ ಹೇಳ ಬಯಸುವುದು ಈ ಎಲ್ಲಾ ಕೀರ್ತನೆಗಳ ಮೂಲ ಪ್ರೇರಕವಾಗಿದೆ ಅಂತ ಕೂಡ ಹೇಳ್ಬೋದಾಗಿದೆ. ಇನ್ನು ಪುರಂದರದಾಸನ ಕೀರ್ತನೆಗಳಲ್ಲಿ ನಾರಾಯಣ ನಿಮ್ಮ ನಾಮದ ಸ್ಮರಣೆಯ ಸರಾಮೃತವೆನ್ನ ನಾಲಿಗೆಗೆ ಬರಲಿ ಅನ್ನುವಂಥದ್ದು ಪುರಂದರ ವಿಠಲ ಅನ್ನುವಂತಹ ಅಂಕಿತ ನಾಮದಿಂದ ಇವರು ರಚನೆ ಮಾಡಿದ್ದಾರೆ ಅಂತ ಹೇಳ್ಬೋದಾಗಿದೆ. ಮತ್ತೆ ಹೇಳ್ತಾರೆ, ನೀನ್ ಯಾಕೋ ನಿನ್ನ ಅಂಗ್ಯಾಕೋ ನಿನ್ನ ನಾಮದ ಬಲ ಒಂದಿದ್ದರೆ ಸಾಕೋ ಅನ್ನುವಂತಹ ಒಂದು ಕೀರ್ತನೆ ಕೂಡ ಇವರ ಒಂದು ಭಕ್ತಿಯ ಪರಾವಶತೆಯನ್ನ ನಮ್ಗೆ ತಿಳಿಸ್ಕೊಟ್ಟಿರುವಂತದ್ದನ್ನ ನಾವು ನೋಡ್ಬೋದಾಗಿದೆ. ಹಾಗೆ ಯಾದವ ನೀ ಬಾ ಯದುಕುಲ ನಂದನ, ಮೂರ್ತಿಯನ್ನು ನಿಲ್ಲಿಸು, ನೀನೇ ದಯಾಳು ನಿರ್ಮಲ ಚಿತ್ತ, ಹೂವ ತರುವರ ಮನೆಗೆ ಉಲ್ಲ ತಾರವ್ವ, ಇಂಥ ಚಿತ್ರ ರಮ್ಯತೆಯಿಂದ ಕೂಡಿರುವಂತಹ ನಾದ ಮಾಧುರ್ಯದಿಂದಲೂ ಮನಸೆಳೆಯುವಂತಹ ಕೆಲವು ಕೀರ್ತನೆಗಳನ್ನ ಇವರು ರಚನೆ ಮಾಡಿದ್ದಾರೆ. ಭಾಗ್ಯದ ಲಕ್ಷ್ಮಿ ಬಾರಮ್ಮ ಅನ್ನುವಂಥದ್ದು ಇವರ ಒಂದು ಬಹಳ ಪ್ರಮುಖವಾದಂತಹ ಕೀರ್ತನೆ. ಮತ್ತೆ ಇವರ ಒಂದು ಕೀರ್ತನೆಗಳಲ್ಲಿ ಬಹಳ ಸೊಗಸಾದಂತಹ ಕೆಲವು ಕೀರ್ತನೆಗಳನ್ನ ರಚಿಸಿದ್ದಾರೆ. ನಾ ನಿನ್ನೊಳಲ್ಯ ಬೇಡುವುದಿಲ್ಲ ಎನ್ನ ಹೃದಯ ಕಮಲದೊಳು ನಿಂದಿರು ಹರಿಯೇ, ಕಣ್ಣಾರೆ ಕಂಡೆನಚುತನ ಕಂಡು ಕಂಡು ನೀ ಎನ್ನ ಕೈ ಬಿಡುವರೆ, ಆದದ್ದೆಲ್ಲ ಒಳಿತೇ ಆಯಿತು, ಇನ್ನು ದಯಬಾರದೆ ದಾಸನ ಮೇಲೆ ಅನ್ನುವಂಥದ್ದು. ಹಾಗೆ ನಾನೇಕೆ ಬಡವನು ನಾನೇಕೆ ಪರದೇಸಿ, ಹರಿ ನಿನ್ನೊಲುಮೆಯು ಆಗುವ ತನಕ ಅರಿತು ಸುಮ್ಮನಿರುವುದು ಲೇಸು. ಇವೆಲ್ಲ ಅವರ ಪ್ರಸಿದ್ಧವಾದಂತಹ ಕೀರ್ತನ ಸಾ ಕೀರ್ತನೆಯ ಸಾಲುಗಳು. ಇವು ಪ್ರಶ್ನೆಗಳು ಕೂಡ ಆಗ್ತವೆ. ಕೀರ್ತನೆಯನ್ನ ಕೊಟ್ಟು ಇದು ಯಾರ ಕೀರ್ತನೆ ಅಂತ ಕೇಳ್ತಾರೆ. ಹಾಗಾಗಿ ನಾನು ಇವುಗಳನ್ನ ಹೇಳ್ತಾ ಇದ್ದೀನಿ. ನಾನಿನ್ನ ಧ್ಯಾನದೊಳಿರಲು ಭಿನ್ನಹಕ್ಕೆ ಬಾಯಿಲ್ಲವಯ್ಯ, ಕಾಯಲಾರೆನು ಕೃಷ್ಣ ಕಂಡವರ ಬಾಗಿಲನು, ಕೆಂಡಕ್ಕೆ ಒರಳೆ ಮುತ್ತುವುದುಂಟೆ, ಏಕೆನ್ನ ಈ ರಾಜ್ಯ ಕೇಳ ತಂದೆ, ಸಂಸಾರವೆಂಬಂತ ಭಾಗ್ಯವಿರಲಿ, ಅನುಭವದಡಿಗೆಯ ಮಾಡಿ ಅನ್ನುವಂತಹ ಇವರ ಕೀರ್ತನೆಗಳನ್ನ ನಾವು ನೋಡ್ಬೋದಾಗಿದೆ. ಮತ್ತೆ ಇವರು ರಚಿಸಿರುವಂತಹ ಮತ್ತಷ್ಟು ಕೀರ್ತನೆಗಳು ಕೂಡ ಮೂರ್ಖರಾದರು ಜನರು ಲೋಕದೊಳಗೆ, ಮಡಿ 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 ಎಂದು ಅಡಿಗಡಿಗೆ ಆರುವಿ ಅನ್ನುವಂಥದ್ದು, ಜಾಲಿಯ ಮರದಂತೆ ದರೆಯೊಳು ದುರ್ಜನರು ಅನ್ನುವಂತಹ ಕೀರ್ತನೆ, ಒಲೆಯ ಹೊರಗಿಹನೆ ಊರೊಳಗಿಲ್ಲವೇ, ಇದು ಕೂಡ ಇವರ ಪ್ರಸಿದ್ಧ ಕೀರ್ತನೆ. ಮಲವ ತೊಳೆಯ ಬಲ್ಲವರಲ್ಲದೆ ಮನವ ತೊಳೆಯಬಲ್ಲರೆ, ಉದರ ವೈರಾಗ್ಯವಿದು, ಬೇನೆ ತಾಳಲಾರೆನೆ ಬಾಯನ್ನ ಗಂಡ, ತಾಳಿಯ ಅರಿದು ಬಿಸಾಟೆ, ಕೇಳನೋ ಹರಿ ತಾಳೆನೋ ಅನ್ನುವಂತಹ ಕೀರ್ತನೆಗಳನ್ನ ಕೂಡ ಇವರು ರಚಿಸಿರುವಂತದ್ದನ್ನ ನಾವು ನೋಡ್ಬೋದಾಗಿದೆ. ಹೋಗದಿರಲೋ ರಂಗ ಬಾಗಿಲಿಂದಾಚೆಗೆ ಅನ್ನುವಂತಹ ಕೀರ್ತನೆ ಬಹಳ ಪ್ರಸಿದ್ಧಿಯನ್ನ ತಂದುಕೊಟ್ಟಂತಹ ಕೀರ್ತನೆ ಅಂತ ಹೇಳ್ಬೋದು. ಈಸಬೇಕು ಇದ್ದು ಜಯಿಸಬೇಕು ಅನ್ನುವಂಥದ್ದು, ಮಾನವ ಜನ್ಮ ದೊಡ್ಡದು, ಇದನ್ನ ಹಾನಿ ಮಾಡಿಕೊಳ್ಳಬೇಡಿರೋ ಹುಚ್ಚಪ್ಪಗಳಿರ ಅನ್ನುವಂತಹದ್ದು ಒಂದು ಕೀರ್ತನೆ. ಸ್ನಾನವ ಮಾಡಿರೋ ಜ್ಞಾನ ತೀರ್ಥದಲ್ಲಿ, ಧರ್ಮವೇ ಜಯವೆಂಬ ದಿವ್ಯ ಮಂತ್ರ. ಹೀಗೆ ಹಲವಾರು ಕೀರ್ತನೆಗಳನ್ನ ಅವರು ರಚಿಸಿದ್ದಾರೆ. ಕಲ್ಲು ಸಕ್ಕರೆ ಕೊಳ್ಳಿರೋ ಅನ್ನುವಂತಹ ಕೀರ್ತನೆ ಕೂಡ ಇವರ ಒಂದು ಪ್ರಸಿದ್ಧವಾದಂತಹ ಕೀರ್ತನೆ ಆಗಿದೆ. ಹಾಗೆ ಜಂಗಮರು ನಾವು ಜಗದೊಳು ಜಂಗಮರು ನಾವು ಲಿಂಗಾಂಗಿಗಳು ಮಂಗಳವಂತರು ಭವಿಗಳೆಂತಂಬಿರಿ ಅನ್ನುವಂತಹ ಕೀರ್ತನೆ. ಅರಿಯದೆ ಬಂದೆವು ಕಿಂಸನ್ ಪರಿಹರಿಸಯ್ಯ ಬಂಸನ್ ಅನ್ನುವಂತಹ ಕೀರ್ತನೆ. ಆವ ಕುಲವಾದರೇನು ಆವನಾದರೇನು, ಕುಲದ ಮೇಲೆ ಹೋಗಬೇಡ ಕುಲವಿಲ್ಲ ಜ್ಞಾನಿಗಳಿಗೆ ಅನ್ನುವಂಥದ್ದು. ಮತ್ತೊಂದು ಹೇಳ್ತಾರೆ, ಬೆಲ್ಲದ ಕಟ್ಟೆಯ ಕಟ್ಟಿ ಬೇವಿನ ಬೀಜವ ಬಿತ್ತಿ ಜೇನು ಮಳೆಗೆರೆದರೆ ವಿಷ ಹೋಗುವುದೇನಯ್ಯ ಅನ್ನುವಂತಹ ಒಂದು ಕೀರ್ತನೆಯ ಸಾಲನ್ನ ಹೇಳ್ತಾರೆ. ಊಗಾಭೋಗಗಳನ್ನ ರಚಿಸಿದ್ದಾರೆ, ಸುಳಾದಿಗಳನ್ನ ರಚಿಸಿದ್ದಾರೆ, ಕೀರ್ತನೆಗಳನ್ನ ರಚಿಸಿದ್ದಾರೆ. ಹಾಗೆ ಪುರಂದರದಾಸರು ನರಹ ಇವರು ಮುಂದುವರ್ಸ್ಕೊಂಡು ಹೋಗಿ ನಂತರ ದಾಸಕೂಟದಲ್ಲಿ ಮೊದಲಿಗರಾಗ್ತಾರೆ. ತಮ್ಮ ಒಂದು ಗುರುಗಳಿಂದನೇ ದಾಸರೆಂದರೆ ಪುರಂದರದಾಸರಯ್ಯ ಅಂತ ಹೇಳಿ ಹೊಗಳಿಕೆಯನ್ನ ಕೂಡ ಇವರು ಪಡ್ಕೊಳ್ಳುವಂಥದ್ದನ್ನ ನಾವು ನೋಡ್ಬೋದಾಗಿದೆ. ಹಾಗೆ ನೀತಿ ಎಲ್ಲವನರಿತು ನಿಗಮ ವೇದ್ಯನ ನಿತ್ಯ ಮಾತು ಮಾತಿಗೆ ಬಿಡದೆ ವರ್ಣಿಸುತ್ತಲಿ ಗೀತನರ್ತನದಿ ಶ್ರೀಕೃಷ್ಣನ ಪೂಜಿಸುವ ಪೂತಾತ್ಮದಾಸ ಪುರಂದರದಾಸ. ನೋಡಿ, ಇದು ಪ್ರಶ್ನೆ ಆಗಿದೆ. ಪೂತಾತ್ಮದಾಸ ಅಂತ ಯಾರನ್ನ ಕರೀತಾರೆ ಅಂತ ಅಂದ್ರೆ ಪುರಂದರದಾಸರನ್ನ ಕರೀತಾರೆ. ಪೂತಾತ್ಮದಾಸ ಪುರಂದರದಾಸರಾಯ ಎಂಬ ವ್ಯಾಸ ಸ್ತುತಿ ಸಾರ್ಥಕ. ಇದು ವ್ಯಾಸ ವ್ಯಾಸರಾಯರು ಪುರಂದರದಾಸರನ್ನ ಕುರಿತು ಹೇಳಿರುವಂತಹ ಒಂದು ಮಾತು ಪೂತಾತ್ಮ ದಾಸ ಅಂತ ಹೇಳಿ.
ಕೀರ್ತನಾ ಪದ್ಧತಿಯ ಉದ್ಧಾರ, ಮತವೈರಿಗಳ ಪರಿಹಾರ, ಪಂಚಮರಲ್ಲಿ ಸಹಾನುಭೂತಿ ಪ್ರದರ್ಶನ, ಕರ್ನಾಟಕ ಭಾಷೋಜ್ಜೀವನ, ಸಂಗೀತ ಶಾಸ್ತ್ರದ ಉದ್ಧಾರ ಇವನ್ನು ಪುರಂದರದಾಸರು ಮಾಡಿದ್ದಾರೆ. ಕರ್ನಾಟಕ ಸಂಗೀತದ ಪಿತಾಮಹ ಅಂತ ಹೇಳಿ ನಾವು ಪುರಂದರದಾಸರನ್ನ ಕರೀತಾರೆ. ಯಾಕೆಂದ್ರೆ ಕರ್ನಾಟಕ ಸಂಗೀತ ಶಾಸ್ತ್ರಕ್ಕೆ ಇವರು ಅಪಾರ ಕೊಡುಗೆಯನ್ನ ನೀಡಿದ್ದಾರೆ. ಹಾಗಾಗಿ ಇವರನ್ನ ಕರ್ನಾಟಕ ಸಂಗೀತದ ಪಿತಾಮಹ ಅಂತ ಹೇಳಿ ಕರೀತಾರೆ. ಕರ್ನಾಟಕ ಅಂದ್ರೆ ನಮ್ಮ ಕನ್ನಡದ ದಾಸ ಸಾಹಿತ್ಯದ ಅಶ್ವಿನಿ ದೇವತೆಗಳಲ್ಲಿ ಪುರಂದರದಾಸರು ಒಬ್ರು, ಅವ್ರ ಜೊತೆ ಕನಕದಾಸರು ಒಬ್ರು. ಇವರಿಬ್ಬರನ್ನ ನಾವು ದಾಸ ಸಾಹಿತ್ಯದ ಅಶ್ವಿನಿ ದೇವತೆಗಳು ಅಂತ ಕೂಡ ಕರೆಯುವಂಥದ್ದಿದೆ. ಹೀಗಾಗಿ ಈ ಒಂದು ಪುರಂದರದಾಸರು ಮತ್ತೆ ಅವರ ಪರಿಚಯ, ಅವರ ಕೆಲವು ಕೀರ್ತನೆಯ ಸಾಲುಗಳನ್ನ ನಾನು ಈ ಒಂದು ತರಗತಿಯಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಇದರ ಸಾಲುಗಳ ಮೇಲೆ ನಮಗೆ ಪ್ರಶ್ನೆಗಳು ಕೂಡ ಬರಬಹುದು, ಹಾಗಾಗಿ ಇವುಗಳನ್ನ ಇಲ್ಲಿ ತಿಳಿಸಿದ್ದೀನಿ. ಮುಂದಿನ ತರಗತಿಯಲ್ಲಿ ಮತ್ತೆ ನಾನು ಕನಕದಾಸರ ಪರಿಚಯವನ್ನ ಮಾಡ್ಕೊಡ್ತೀನಿ. ಧನ್ಯವಾದ.